ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನೀವು ನೋಡ್ತಾ ಇರೋ ಗಿಡ ನಾಗಲಿಂಗ ಪುಷ್ಪ ಅಂದ್ಬಿಟ್ಟು, ಇದನ್ನು ನಾಗಲಿಂಗ ಪುಷ್ಪ ಅಂತ ಕರೀತಾರೆ, ಲಿಂಗದ ಹೂವು ಅಂತ ಕರೀತಾರೆ, ಸಹಸ್ರನಾಗ ಪುಷ್ಪ ಅಂತ ಕರೀತಾರೆ. ಆ ಪ್ರಾಂತ್ಯದಲ್ಲಿ ಈ ಥರ ಎಲ್ಲ ಕರ್ಕೊಂತಾರೆ. ಇದು ಸ್ನೇಹಿತರೆ, ಈ ಹೂವು ಸಖತ್ತು ಸ್ಮೆಲ್ ಬರುತ್ತೆ ಸ್ನೇಹಿತರೆ. ಇದು ನಮ್ಮನೆ ಪಕ್ಕದಲ್ಲೇ ಇದೆ, ನನಗೆ ಗೊತ್ತಿರಲಿಲ್ಲ ಇಷ್ಟು ವರ್ಷ. ತುಂಬ ಚೆನ್ನಾಗಿದೆ, ಹೂವಿನ ಸ್ಮೆಲ್ ಮಾತ್ರ ಸೂಪರಾಗಿದೆ. ಇದನ್ನು ಆಯುರ್ವೇದದಲ್ಲಿ ಅಥವಾ ನಮ್ಮ ನಾಟಿ ಔಷಧಿ ಹಳ್ಳಿ ಕಡೆ ಕೊಡ್ತಾರಲ್ಲ ನಾಟಿ ಔಷಧಿ, ಅದರಲ್ಲೆಲ್ಲ ತುಂಬ ಕಾಯಿಲೆಗಳಿಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಅಷ್ಟಲ್ಲದೆ ಈ ಪರ್ಫ್ಯೂಮು ಮತ್ತು ಇದು ಸೌಂದರ್ಯವರ್ಧಕಗಳಿಗೆ ಬಳಕೆ ಮಾಡ್ತಾರೆ. ಮತ್ತು ಇದರಲ್ಲಿ ಇನ್ನೊಂದು ಏನಂದರೆ ಸ್ನೇಹಿತರೆ, ಚರ್ಮದ ಕಾಯಿಲೆಗೆ ಮತ್ತು ತಲೆನೋವಿಗೆ ಮತ್ತು ಈ ಹಲ್ಲು ನೋವಿಗೆ ಇವೆಲ್ಲವಕ್ಕೂ ಕೂಡ ನಮ್ಮ ಹಳ್ಳಿಗಳ ಕಡೆ ನಾಟಿ ಔಷಧಿ ಏನು ಕೊಡ್ತಾರೆ ಸ್ನೇಹಿತರೆ, ಅದರಲ್ಲಿ ಬಳಕೆ ಮಾಡ್ತಾರಂತೆ. ಇದು ನೋಡಿ ಏನು ಅದ್ಭುತವಾಗಿದೆ ಈ ಹೂವು ಅಂತ. ಇದರಲ್ಲಿ ನಿಮಗೆ ಕೆಳಗಡೆ ಲಿಂಗ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಇದೊಂಥರ ನಾಗರಾವಿನ ಎಡೆ ಥರ ಇದೆ ಈ ಹೂವು. ಶಿವನಿಗೆ ತುಂಬ ಪ್ರಿಯವಾದ ಹೂವು ಅಂತ ಕೂಡ ಹೇಳ್ತಾರೆ. ಈ ಮರ ಸಾಮಾನ್ಯವಾಗಿ ಒಂದು 60ರಿಂದ 70, 80 ಅಡಿಗಳಷ್ಟು ಹೈಟ್ ಬೆಳೆಯುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತುಂಬ ತಿಳ್ಕೊಂಡಿರೋರು ಹೇಳ್ತಾರೆ. ಇದು ನೀವು ಹೆಚ್ಚಾಗಿ ಎಲ್ಲಾದರೂ ಶಿವನ ದೇವಸ್ಥಾನಗಳ ಕಡೆ ಇದು ಹೆಚ್ಚಾಗಿ ಕಾಣ್ತದೆ. ನಾನು ನೋಡಿದ್ದು ಇವತ್ತೇ ಫಸ್ಟು. ಇಲ್ಲಿ ನಮ್ಮನೆ ಹತ್ರನೇ ಒಂದು 100ರಿಂದ 200 ಮೀಟ್ರು ದೂರನೇ ಇದೆ. ನಾನು ನೋಡೇ ಇರಲಿಲ್ಲ ಇಷ್ಟು ದಿನವರೆಗೂ. ಇವತ್ತಿದ್ರ ಸ್ಮೆಲ್ ನೋಡಿ ಕಳೆದೋಗ್ಬಿಟ್ಟೆ ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ ಇದ್ರದ್ದು ಸ್ಮೆಲ್ಲು. ಇದ್ರದ್ದು ಇನ್ನೊಂದು ವಿಶೇಷ ಅಂದರೆ ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಈ ಗುಲಾಬಿ ಗಿಡ ಬೇರೆ ಹೂವಿನ ಗಿಡದಲ್ಲೆಲ್ಲ ನೋಡಿದರೆ ಇದ್ರ ಸುಳಿಲಿ ಹೂವು ಬಿಡುತ್ತೆ. ಯಾವುದು ಗುಲಾಬಿ, ಕಾಕಡ, ನೀವು ಮಲ್ಲೆ ಹೂವು ಯಾವುದಾದ್ರೂ ತೊಗೊಂಡ್ರೆ ಸುಳಿಲಿ ಹೂವು ಬಿಡುತ್ತೆ. ಮತ್ತು ಇದೇನಂದರೆ ಕಾಂಡದಲ್ಲಿ ಹೂವು ಬಿಡುತ್ತೆ, ಆ ಸುಳಿಲಿ ಬಿಡಲ್ಲ, ಕಾಂಡದಲ್ಲಿ ನಿಮಗೆ ಹೂವು ಕಾಣಿಸ್ಕೊಳ್ಳುತ್ತೆ. ಒಟ್ಟಾರೆ ಇದು ತುಂಬ ನಾನು ನೋಡಿದ ಮಟ್ಟಿಗೆ ತುಂಬ ಸ್ಮೆಲ್ ಬರುತ್ತೆ, ತುಂಬ ನೋಡೋಕ್ಕೂ ನೋಡಿ ಇದರಲ್ಲಿ 6 ದಳ ಬರುತ್ತೆ.
ಒಂದು ಹೂವಿನಲ್ಲಿ ಆರು ದಳ ಬರುತ್ತೆ. ಆ ಆರು ದಳದ ಒಳಗಡೆ ಈ ಥರ ಶಿವಲಿಂಗ ಆಕಾರವಾಗಿ ಒಂದು ನೋಡಿ ಆ ಥರ ಇರುತ್ತೆ. ಶಿವನ ಪೂಜೆಗೆ ತುಂಬ, ಇದರಲ್ಲಿ ಶಿವನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿ, ನಮ್ಮ ಅಕ್ಕಪಕ್ಕನೇ ಎಷ್ಟೆಷ್ಟೊಂದು ಸಸ್ಯ ರಾಶಿಗಳಿದ್ದಾವೆ ಅಂತ ನಮ್ಗಳಿಗೆ ಇತ್ತೀಚೆಗೆ ಇತ್ತೀಚೆಗೆ ಅಷ್ಟೇ ಗೊತ್ತಾಗ್ತಾ ಇದೆ. ನೋಡಿ, ಇದು ತುಂಬ ದೊಡ್ಡ ಮರನೇ. ಒಟ್ಟಾರೆ ಹೂವು ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಸ್ಮೆಲ್ಲು.